ಇರುವಾಯಿಲು ಪಾಣಿಲದಾಗಲಿ.
ಮಾಣಿಯಕ್ಕೂರು ಬಾಬಾ ಸುಭಾಕರ್ ಶೆಟ್ಟನ ಬೋರ್ತೇರೆ. ಮಾಣಿಯಕ್ಕೂರು ಬಾಬಾ ಸುಭಾಕರ್ ಶೆಟ್ಟನ ಒಂಜ ನಂಬರ್ದ ನಾಯರ್ದ ಮಲ್ಲ.
ಜಯಕರಡ್ ಬರ್ಪಣ ಮಾಣಿಯಕ್ಕೂರು ಬಾಬಾ ಶುಭಕರ ಶೆಟ್ಟರ್ನ ಒಂಜನೇ ನಂಬರ್ ತೆರಲು ಬಜಗೋಳಿ ಜೋಗಿ ಬೆಟ್ಟು ನಿಶಾಂತ್ ಶೆಟ್ರನ ಹನ್ನೆ ಬೊಡ್ಚ ಟೈಮ್ ಬೊಡ್ಚ 12:03. ಆ ಗಣೇಶರ್ ಎಂಗ್ಲಿಗೆ ಪುದಾರಿ ಪುನಃ
ಅಜ್ಜಲನಗರ ಸೇವದ ಕೋಡಿ ಗಣೇಶ್.
ಆ ಅರೆ ಗೊತ್ತಿಜ್ಜಿ ಮೇರೆ ಬಂತು ನಾವು ಆಲೆ ಬಿಡ್ತಾರೆ.
ಬಾಬಾ ಸುಭಾಕರ್ ಶೆಟ್ನ ನಾಯರ್ದ ಮಲ್ಲ ಎರಡನೇ ನಂಬರ್ ತೆರಲು.
ಮಾಣಿಯಕ್ಕೂರು ಬಾಬಾ ಸುಭಾಕರ್ ಶೆಟ್ಟರ್ನ ಎರಡನೇ ನಂಬರ್ದ ವಿಜಯಕರಡ್ ಬತ್ತನ ಬೈಂದೂರು ವಿವೇಕ ಪೂಜಾರು ಗಿಡ್ತನಾರೆ. ಹೊರ ಚಪ್ಪಾಳೆ ತಟ್ಟಗಣ್ಣ ಈತ ಪೊರ್ತು ಈ ದೊಮ್ಮುಡ್ ನಿಗಲು ಉತ್ತುದಲ ಒಂಜಿ ಚಪ್ಪಾಳೆ ತಟ್ಟರಲ್ಲ ಜೂಜು ಮಲ್ಪುವರಂದು ಪಂಡ. ಆ ಯಾನ್ ನಿಗಲ ನಟ್ಟಿದ್ದೆ ನೋಡ ಚಪ್ಪಾಳೆ ಬೊಡ್ಚಾತೆ. ಆ 12:14. ಹಲೋ ಬಲ್ದ ಬಲ್ದ ಮಲ್ಲ ವಿಭಾಗನ.
ಬಹುಮಾನದ ಸ್ಪರ್ಧೆಯುಳ್ಳೀರು ನಂದಳಿಕೆ ಶ್ರೀಕಾಂತ ಭಟ್ರ ನಡ ನಂಬರ್ ವಿಜಯ.
ಜಯಕರ ತುಂಬ ಮುಂಡಾಜಗೆ ವಿಜಯಕರ ನಂದಳಿಕೆಗೆ. ಜಯಕರತ್ತ 11:75, 11:88. ಜಯಕರೆಟ್ ಬತ್ತನ ತುಂಬ ಮುಂಡಾಜೆ ಸದಾನಂದ ಪೂಜಾರಿನ ಬಲ್ನಮಲ ವಿಭಾಗದ ಇರಲಿಡಿ 14ನೇ ವರ್ಷದ ಭಾಗವಹಿಸದನ 13 ಜತೆ ಬಲ್ಲದಮಲ ವಿಭಾಗಡು ಒಂದನೇ ಬಹುಮಾನ ತುಂಬ ಮುಂಡಾಜೆ ಸದಾನಂದ ಪೂಜಾರ ನೇರ್ಲೆಗೆ ಒಂಜಿ ಚಪ್ಪಾಳೆ ತಟ್ಟ ಎರನಿಗ್ಲಿ. ಎರಡನೇ ಬಹುಮಾನ ವಿಜಯ ಕರೆಟ್ ಬತ್ತನ ನಂದಳಿಕೆ ಶ್ರೀಕಾಂತ ಭಟ್ರನ ಎರಡನೇ ನಂಬರ್ ತೆರ್ಲೆಗೆ. ಟೈಮ್ ಪಾಯಿಂಟ್ ಟೈಮ್ ಪಾಡಿ ಪಾಡಿ ಬರೀಲಿ. 11:75 11:88. ಜಯ ಕರೆಟ್ ಬತ್ತನ ತುಂಬ ಮುಂಡಾಜದ ಇರ್ಲೇನು ಕಿರ್ತನಾರೆ ಕಕ್ಕಪದವು ಪೆರಂಗಾಲು ಕೃತಿಕ್ ಗೌಡರಿ. ನಂದಳಿಕೆ ಶ್ರೀಕಾಂತ ಭಟ್ನ ನಿಂತ ಕೂಟದ ಎರಡನೇ ಬಹುಮಾನ ತೀರ್ಪಡಿನ ನಂದಳಿಕೆ ಶ್ರೀಕಾಂತ ಭಟ್ನ ಎರಡನೇ ನಂಬರ್ ಇರ್ಲೇನು ಕಿರ್ತನಾರೆ ಬಂಬ್ರಾಣ ಬೈಲು ಒಂದಿಚ್ ಶೆಟ್ರು.
ಚಪ್ಪಲೆ ತಟ್ಟಲಿ.
ಉಡ್ತಾರೆ ಸೋತ್ಕಲ್ ಪಾಂಚ ಜನದಕ್ಲು ವಿಜಯ ಕರಡು ಜಯ ಕರಡು ಉಡುಪಿ ಕಕ್ಕುಂಜದಕ್ಲು ನಾಯ ಬಲದಲ್ಲೇ ವಿಭಾಗದ ಫೈನಲ್ ಸ್ಪರ್ಧೆ.
ವಿಜಯ ಕರೆತ್ತ, ವಿಜಯ ಕರೆತ, ವಿಜಯ ಕರೆತ. ಸುರತ್ಕಲ್ ಪಾಂಚಜನ್ಯ ಯೋಗೀಶ್ ಕರಿಯ ಪೂಜಾರ್ ನೆರ್ಲಗಿ 14ನೇ ವರ್ಷದ ಜಪ್ಪಿನ ಮಗರು ಜಯ ವಿಜಯ ಜೋಡುಕರೆ ಕಂಬಳಕೂಟದ ಬಲ್ಲದ ಎಲೆ ವಿಭಾಗದ ಒಂದನೇ ಬಹುಮಾನ. 12:49, 12:64. ಜಯ ಕರೆಟ್ ಬತ್ತನ ಉಡುಪಿ ಕಕ್ಕುಂಜೆ ರಾಧಾನಿಲಯ ಸಂತೋಷ್ ಶಿವರಾಜ್ ಪೂಜಾರ್ನೆಲೆಗೆ ಬಲ್ಲದಲ್ಲಿ ವಿಭಾಗದ 14ನೇ ವರ್ಷದ ಕೂಟದ ರಡ್ಡನೇ ಬಹುಮಾನ. ಒಂದನೇ ಬಹುಮಾನದ ತೀರ್ಪು ಸುರತ್ಕಲ್ ಪಂಚಜನ ಯೋಗೇಶ್ ಕರಿಪೂಜಾರ್ನ ಇರನ್ಗಿಡೇನಾರು ಬಾರಾಡಿ ನತೇಶ್ ಸಫಲಿಗಿರಿ. ರಡ್ನೇ ಬಹುಮಾನದ ತೀರ್ಪು ಪಡೆಯನ ಉಡುಪಿ ಕಕ್ಕುಂಜೆ ರಾಧಾನಿಲಯ ಸಂತೋಷ್ ಶಿವರಾಜ್ ಪೂಜಾರ್ನ ಇರನ್ಗಿಡೇನಾರು ಪಡುಸಾಂತೂರು ಪೃಥ್ವಿರಾಜ್ ಪೂಜಾರ್. ಏರಾಣ್ಲ ಒಂಜಿ ಚಪ್ಪಾಳೆ ಬೊಟ್ಟುನ ಜಾಗ್ರತೆ.
ಹಂಗಂದು.
ನಿಕ್ಲು ಪೆದಮ್ಮು ಜನಕುಲು ಬೊಟ್ಟೆರೆ ಬಂಡು.
ಕರೆಕ್ಟ್ ತಾರಂಗ ಅಡ್ಡಪಲ ವಿಭಾಗದ ಎನ್ಮ ಜೊತೆಯಲ್ಲಿ ಕೂಟೋಡು ಭಾಗವಹಿಸದಿತ್ತ ಫೈನಲ್ ಪ್ರವೇಶ ಮಂತದ ಒಂದನೇ ಬಹುಮಾನದ ಎರಡನೇ ಬಹುಮಾನದ ಸ್ಪರ್ಧೆಡುಳ್ಳಿರಿ.
ನಾರಾವಿದ ಕುಲ ಜಯ ಕರಟಿ ವಿಜಯ ಕರಟಿ ಇರುವೈಲ್ ದೊಡ್ಡ ಗುತ್ತದಕಲು ಅಡ್ಡಪಲ ವಿಭಾಗದ 14ನೇ ವರ್ಷದ ಕೂಟದ ಫೈನಲ್ ಸ್ಪರ್ಧೆ. ವಿಜಯ ಕರೆತ್ತ, ವಿಜಯ ಕರೆತ, ವಿಜಯ ಕರೆತ. ಇರುವೈಲ್ ದೊಡ್ಡ ಗುತ್ತು ಜಗದೀಶ್ ಶಂಶೆಟ್ಟನ ಒಂದನೇ ನಂಬರ್ ತೆರಲು 14ನೇ ವರ್ಷದ ಜಪ್ಪಿನ ಮಗರದ ಜಯ ವಿಜಯ ಜೋಡುಕರೆ ಕಮಲಕೋಟೋಡು ಅಡ್ಡಪಲಾಯ ವಿಭಾಗದ ಒಂದನೇ ಬಹುಮಾನ. 12:41, 12:72. ಜಯ ಕರೆಟ್ ಬತ್ತನ ನಾರಾವಿ ರಕ್ಷಿತ್ ಜನರಿಗೆ 14ನೇ ವರ್ಷದ ಜಪ್ಪಿನ ಮಗರು ಜಯ ವಿಜಯ ಜೋಡುಕರೆ ಕಂಬಳಕೂಟದ ರಡ್ಡನೇ ಬಹುಮಾನ. ಚಪ್ಪಾಳೆ ಬೊಟ್ಲೇನೆ ದಾಲ ಲಾಸ ಒಂದಾಯ್ತು. ಒಂದನೇ ಬಹುಮಾನದ ತೀರ್ಪು ಪಡೆಯನ ಇರುವೈಲ್ ದೊಡ್ಡ ಗೊತ್ತು ಜಗದೀಶ್ ಎಂ ಶೆಟ್ಟರ್ ಒಂದನೇ ನಂಬರ್ ಗಿಡ ಏನಾರು ತೆಕ್ಕಟ್ಟೆ ಸುಧೀರ್ ದೇವಾಡಿಗಿರು. ರಡ್ಡನೇ ಬಹುಮಾನದ ತೀರ್ಪು ಪಡೆಯನ ನಾರಾವಿ ರಕ್ಷಿತ್ ಜೈನರನ್ನ ಎರಲೆನಾಡ ಅಡ್ಡಪಲಾಯ್ಡು ಮುಟ್ಟಿನಾರು ಭಟ್ಕಳ ಹರೀಶರ್. ಆದ ಒಂಜಿ ಕಂಜೂಸ್ ಜನಕುಲ್ ಮಾರೆ ನಿಕುಲು. ರಡ್ಡು ಚಪ್ಪಾಳೆ ಬೊಟ್ರೆ ಈತು ನಾಲ್ಕು ಮಲ್ತಿನಕುಲು ಇಲ್ಲ ಬಾಕಿಲಿ ಬತ್ತಂದ ಅದಾಲೆ ಒಂಜಿ ಲೋಟೆ ನೀರು ಕೊರುವಾರ ನಿಕುಲು.
ಈ ಚಪ್ಪಾಳೆ ಬಂಡದ ಅದು ಸುಮಾರು.
ಅತ್ತ ಎಂಚಿನ ಗೊತ್ತುಂಡೆ ಅಕಲ್ನ ತಪ್ಪತ್ತು. ಎರ್ಲು ಪಾರ್ ಬರ್ಪಣೆ ತೂ ಒಂದಿಪ್ಪಿರದ ಐಟ್ ಬೊಕ್ಕ
ಬಿಡ್ತಾರೆ.
ಮುನಿಯಾಲು ಉದಯ್ ಕುಮಾರ್ ಶೆಟ್ಟರ್ನೆಲ್ಲು ಜಯ ಕರೇಟೆ ವಿಜಯ ಕರೇಟೆ ಪಡು ಸಾಂತವರು ಕಲ್ಯಾಣ್ ನಿವಾಸ ರಾಮ ದೇಜು ಪೂಜಾರ್ನೆಲ್ಲು ನಾಯರ್ದೆಲ್ಲು ವಿಭಾಗದ ಫೈನಲ್ ಸ್ಪರ್ಧೆ. ಜಯ ಕರೆತ, ಜಯ ಕರೆತ, ಜಯ ಕರೆತ 11:72, 12:60. ಜಯ ಕರೆತ ಮುನಿಯಾಲು ಉದಯಕುಮಾರ್ ಶೆಟ್ಟರ್ನೆರ್ಲೆಗೆ 14ನೇ ವರ್ಷದ ಜಪ್ಪಿನ ಮಗರು ಜಯ ವಿಜಯ ಜೋಡುಕರೆ ಕಂಬಳಕೂಟದ ನಾಯರ್ದ ಎಲ್ಲಿ ವಿಭಾಗಡು ಭಾಗವಹಿಸದನ 52 ಜೊತೆ ಇರಲಿ ನಾಯರ್ದ ಎಲ್ಲಿ ವಿಭಾಗದ ಒಂದನೇ ಬಹುಮಾನ. ವಿಜಯ ಕರೆಟ ಪತ್ತಿನ ಪಡುಸಾಂತೂರು ಕಲ್ಯಾಣಿ ನಿವಾಸ ರಾಮ ದೇಜಿ ಪೂಜಾರ್ನೆಲ್ಲಿಗೆ ನಾಯರ್ದ ಎಲ್ಲಿ ವಿಭಾಗದ 14ನೇ ವರ್ಷದ ಕೂಟದ ಎರಡನೇ ಬಹುಮಾನ. ಒಂದನೇ ಬಹುಮಾನದ ತೀರ್ಪು ಪಡೆನ ಮುನಿಯಾಲ ಉದಯಕುಮಾರ್ ಶೆಟ್ಟರ್ನ ಗಿಡತನಾರು ಕುಂದಪಾರಂದಡಿ ಮಾಸ್ತಿಕಟ್ಟೆ ಸ್ವರೂಪರು. ಎರಡನೇ ಬಹುಮಾನದ ತೀರ್ಪು ಪಡೆನ ಪಡುಸಾಂತವರು ಕಲ್ಯಾಣ ನಿವಾಸ ರಾಮ ದೇಜು ಪೂಜಾರ್ನ ಎಲ್ಲನ ಗಿಡನಾರು ಪಡುಸಾಂತವರು ಪೃಥ್ವಿರಾಜ್ ಪೂಜಾರ್ರು. ಪೋನಗಣ್ಣ ಚಪ್ಪಾಲೆ ಬಿಟ್ಟು ಪೋಲೆ ಪದ ತೊಂದರೆ ಜೈಟ್ ಬಹುಮಾನ ಪಡೆಯನ ಇರಲಿ ಯಜಮಾನರಗಳು.